Welcome to Sports Kannada YouTube channel friends. ಇವತ್ತಿನ ಒಂದು ವಿಡಿಯೋದಲ್ಲಿ Women's I P L auction two thousand twenty five ಇದ್ರ ಬಗ್ಗೆ ಮಾತಾಡೋಣ. ಹಾಗಾದರೆ ನಿಮಗೆಲ್ಲ ಗೊತ್ತಿರೋ ಹಾಗೆಯೇ ಡಿಸೆಂಬರ್ ಫಿಫ್ಟೀನ್ತು ಬೆಂಗಳೂರಲ್ಲಿ ಒಂದು ಆ್ಯಕ್ಷನ್ ನಡೆದಿತ್ತು. ಹಾಗಾದರೆ ಯಾವೊಂದು ಪ್ಲೇಯರ್ಸ್ ಯಾವೊಂದು ತಂಡಕ್ಕೆ ಸೇರ್ಕೊಂಡಿದ್ದಾರೆ, ಹೊಸ್ದಾಗಿ ಯಾವೊಂದು ಪ್ಲೇಯರ್ ಆ್ಯಡ್ ಆಗಿದ್ದಾರೆ ಮತ್ತು ಯಾವೊಂದು ತಂಡ ಸ್ಟ್ರಾಂಗ್ ಇದೆ ಅನ್ನೋದ್ರ ಬಗ್ಗೆ ಈ ವಿಡಿಯೋಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡ್ದಂಗೆ ಪೂರ್ತಿ ನೋಡಿ. ಅದಕ್ಕಿಂತ ಮುಂಚೆ ಒಂದೇ ಒಂದು ರಿಕ್ವೆಸ್ಟು, ಈ ವಿಡಿಯೋ ನೋಡ್ತಿರೋ ಎಲ್ಲರೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅನ್ನೋದು ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಕೆ, ಇಲ್ಲಿ ಮೊದಲನೇದಾಗಿ ನಮ್ಮ ಆರ್ ಸಿ ಬಿ ತಂಡ ಅಂತ ಬಂದಾಗ ನೀವು ಇಲ್ಲಿ ನೋಡ್ತಿರ್ಬೋದು. ಇಲ್ಲಿ ಮೊದಲನೇದಾಗಿ ಹೊಸ ಪ್ಲೇಯರ್ಸ್ ಅಂತ ಹೇಳಿದಾಗ ಜಾಗ್ರವಿ ಪವಾರ್ ಅವರು, ಜೋಕ್ಷಿತಾ ವಿಜಯ್ ಅವರು, ಮತ್ತು ಪ್ರೇಮ ರಾವತ್ ಅವರು, ಮತ್ತು ರಾಘವಿ ಬಿಸ್ಟ್ ಅವರು. ಈ ಒಂದು ನಾಲ್ಕು ಪ್ಲೇಯರ್ಸ್ನ ಬೈ ಮಾಡ್ಕೋತಾರೆ ಆರ್ ಸಿ ಬಿ ತಂಡದವರು ಆ್ಯಕ್ಷನಲ್ಲಿ. ಮತ್ತು ಟೋಟಲ್ ಸ್ಕ್ವಾಡ್ ಅಂತ ಬಂದಾಗ ನೀವು ಇಲ್ಲಿ ನೋಡ್ತಿರ್ಬೋದು, ಆಶಾ ಶೋಭನಾ ಅವರು, ಡ್ಯಾನಿ ವ್ಯಾಟ್ ಅವರು, ಎಕ್ತಾ ಬಿಸ್ಟ್ ಅವರು, ಎಲೆಸಿ ಪೆರ್ರೆ ಅವರು, ಜಾರ್ಜಾ ವೆರಾಮ ಅವರು, ಜಾಗ್ರವಿ ಪವಾರ್ ಅವರು, ಜೋಶಿತಾ ವಿಜಯ್ ಅವರು, ಕನಿಕಾ ಅಹುಜಾ ಅವರು, ಕೇಟ್ ಕ್ರಾಸ್, ಪ್ರೇಮ ರಾವತ್, ರಾಘವಿ ಬಿಸ್ಟ್, ರೇಣುಕಾ ಸಿಂಗ್, ರಿಚಾ ಘೋಷ್, ಸಬ್ಬಿನೇನಿ ಮೇಘನಾ, ಶ್ರೇಯಾಂಕಾ ಪಾಟೀಲ್, ಸ್ಮೃತಿ ಮಂದಣ್ಣ, ಸೋಫಿ ಡಿವೈನ್, ಸೋಫಿ ಮೋಲಿನಿಕ್ಸ್. ಒಂಥರ ಸ್ಟ್ರಾಂಗ್ ಆಗಿ ಕಾಣ್ತಾ ಇದೆ ಒಂದು team I P L two thousand twenty ಫೈವ್ಗೆ. ನಾವೆಲ್ಲ ನೋಡಿರೋ ಹಾಗೇನೆ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಕಪ್ ಹೊಡೆದಿದ್ರು ಆರ್ ಸಿ ಬಿ ವುಮೆನ್ಸ್ ತಂಡ. ಈ ಸಲ ಏನು ಮಾಡ್ತಾರೆ ಕಾದ್ ನೋಡಬೇಕು. ಮತ್ತು ನೆಕ್ಸ್ಟು ಮುಂಬೈ ಇಂಡಿಯನ್ಸ್ ತಂಡ ಅಂತ ಬಂದಾಗ ನೀವು ಇಲ್ಲಿ ನೋಡ್ತಿರ್ಬೋದು, ಈ ಟೀಮು ಕೂಡ ಹೊಸದಾಗಿ ನಾಲ್ಕು ಜನ ಪ್ಲೇಯರ್ಸ್ ತೊಗೊಂಡಿದ್ದಾರೆ. ಅದು ಯಾರ್ಯಾರಪ್ಪ ಅಂದರೆ ಅಕ್ಷಿತಾ ಮಹೇಶ್ವರಿ ಅವರು, ಜಿ ಕಮಾಲಿನಿ ಅವರು, ಮತ್ತು ನಾಡಿನ್ ಡಿ ಕ್ಲರ್ಕ್ ಅವರು, ಮತ್ತು ಸಂಸ್ಕೃತಿ ಗುಪ್ತಾ ಅವರು. ಹಾಗೆ ಟೋಟಲ್ ಸ್ಕ್ವಾಡ್ ಅಂತ ಬಂದಾಗ ಹೆಸರು ಹೇಳ್ತೀನಿ ನೋಡಿ. ಅಕ್ಷಿತಾ ಮಹೇಶ್ವರಿ ಅವರು, ಅಮನ್ದೀಪ್ ಕೌರ್, ಅಮನ್ಜೋತ್ ಕೌರ್, ಅಮಿಲಾ ಕೀರ್, ಕ್ವಾಲ್ ಟ್ರಯಾನ್, ಜಿ ಗಮಾಲಿನಿ, ಹರ್ಮನ್ಪ್ರೀತ್ ಕೌರ್, ಹ್ಯಾಲಿ ಮ್ಯಾಥ್ಯೂಸ್, ಚಿಂತಾಮಣಿ ಕಲಿತಾ, ಕೀರ್ತನಾ ಬಾಲಕೃಷ್ಣನ್, ನಾಡಿನ್ ಡಿ ಕ್ಲರ್ಕ್, ನ್ಯಾಟ್ಲಿ ಸ್ಕಿವರ್ ಬ್ರಂಟ್, ಪೂಜಾ ವಸ್ತ್ರಕರ್, ಸೈಕಾ ಇಶಾಕ್, ಸಜೀವನ್ ಸಜನಾ, ಸಂಸ್ಕೃತಿ ಗುಪ್ತಾ, ಸಬ್ನಿಮ್ ಇಸ್ಮೇಲ್, ಯಷ್ಟಿಕಾ ಬತಿಯಾ. ಈ ಟೀಮಲ್ಲೂ ಕೂಡ ಒಂಥರ ಚಿಂದಿ ಪ್ಲೇಯರ್ಸ್ ಇದ್ದಾರೆ. ಆ್ಯಕ್ಷನಲ್ಲಿ ತೊಗೊಂಡಿರೋದಾಗಿರ್ಬೋದು ಮತ್ತು ಈ ಟೀಮಲ್ಲಿ ಇರೋದಾಗಿರ್ಬೋದು, ಒಂಥರ ಚೆನ್ನಾಗೇ ಕಾಣ್ತಾ ಇದೆ I P L two thousand twenty ಫೈವ್ಗೆ. ಕಾದ್ ನೋಡ್ಬೇಕು ಯಾವ ಥರ ಆಡ್ತಾರೆ ಅಂತ. ಇನ್ನು ನೆಕ್ಸ್ಟ್ ಟೀಮ್ ಅಂತ ಬಂದಾಗ ಅದು ಡೆಲ್ಲಿ ಕ್ಯಾಪಿಟಲ್ಸ್ ಅವರು. ಆ್ಯಕ್ಷನಲ್ಲಿ ಯಾವೊಂದು ಪ್ಲೇಯರ್ಸ್ನ ತೊಗೊಂಡು ಅಂತ ನೋಡೋದಾದ್ರೆ ನೀವು ಇಲ್ಲಿ ನೋಡ್ತಿರ್ಬೋದು, ಎನ್ ಚರಾಣಿ ಅವರು, ನಂದಿನಿ ಕಶ್ಯಪ್ ಅವರು, ನಿಕ್ಕಿ ಪ್ರಸಾದ್ ಅವರು, ಮತ್ತು ಕೊನೆಯದಾಗಿ ಸಹರಾ ಬ್ರೈಸ್ ಅವರು. ಈ ಒಂದು ಟೀಮಲ್ಲೂ ಕೂಡ ನಾಲ್ಕು ಪ್ಲೇಯರ್ಸ್ ತೊಗೊಂಡಿದ್ದಾರೆ ಆ್ಯಕ್ಷನಲ್ಲಿ. ಒಂಥರ ಒಳ್ಳೆ ಬೈಯನ್ನೇ ಆ್ಯಕ್ಷನಲ್ಲಿ ತೊಗೊಂಡಿರೋದು. ಮತ್ತು ಟೀಮಲ್ಲೂ ಕೂಡ ಒಂದು ಒಳ್ಳೆ ಬೆಂಕಿ ಪ್ಲೇಯರ್ಸ್ ಇದ್ದಾರೆ, ನೀವು ಇಲ್ಲಿ ನೋಡ್ತಿರ್ಬೋದು. ಅಲೈಸಿ ಕ್ಯಾಪ್ಸಿ, ಅನಾಬೆಲ್ ಸುದರ್ಲ್ಯಾಂಡ್, ಅರುಂಧತಿ ರೆಡ್ಡಿ, ಜೆಮಿಮಾ ರಾಡ್ರಿಗೆಸ್, ಜೆಸ್ ಜಾನಸನ್, ಮ್ಯಾರ್ಜೆನ್ ಕಪ್, ಮೆಗ್ ಲ್ಯಾನಿಂಗ್, ಮಿನ್ನು ಮನಿ, ಎನ್ ಚರಾಣಿ, ನಂದಿನಿ ಕಶ್ಯಪ್, ನಿಕ್ಕಿ ಪ್ರಸಾದ್, ರಾಧಾ ಯಾದವ್, ಸಾರ್ಹಾ ಬ್ರೈಸ್, ಶಫಾಲಿ ವರ್ಮಾ, ಶಿಖಾ ಪಾಂಡೆ, ಸ್ನೇಹಾ ದೀಪ್ತಿ, ತಾನಿಯಾ ಭಟ್ಯಾ, ತೀತಾ ಸಾಧು. ಈ ಟೀಮು ಕೂಡ ಒಂಥರ ಬೆಂಕಿಗೆ ಕಾಣ್ತಾ ಇದೆ I P L two thousand twenty ಫೈವ್ಗೆ. ಆದರೆ ಆಡಿರೋ ಎರಡು ಸೀಸನಲ್ಲೂ ಕೂಡ ಎರಡು ಸೀಸನಲ್ಲೂ ಫೈನಲ್ಗೆ ಬಂದಿದ್ರು. ಹಾಗೆ ಎರಡು ಸಲಿನೂ ಸೋತಿದ್ದಾರೆ. ಕಾದ್ ನೋಡ್ಬೇಕು ಈ ಸಲ ಏನು ಮಾಡ್ತಾರೆ ಅಂತ. ಇನ್ನು ನೆಕ್ಸ್ಟ್ ಟೀಮ್ ಅಂತ ಬಂದಾಗ ಅದು ಯು ಪಿ ವಾರಿಯರ್ಸ್ ಅವರು. ಈ ಒಂದು ಟೀಮು ಆ್ಯಕ್ಷನಲ್ಲಿ ಯಾವಂಥ ಪ್ಲೇಯರ್ಸ್ನ ತೊಗೊಂಡಂತ ನೋಡೋದಾದ್ರೆ ನೀವು ಇಲ್ಲಿ ನೋಡ್ತಿರ್ಬೋದು. ಮೊದಲನೇದಾಗಿ ಅಲಾನಾ ಕಿಂಗ್ ಅವರು, ಮತ್ತು ಆರುಷಿ ಗೌಲ್ ಅವರು, ಮತ್ತು ಕ್ರಾಂತಿ ಗೌಡ್ ಅವರು. ಟೋಟಲ್ ಆಗಿ ಮೂರು ಜನ ಪ್ಲೇಯರ್ಸ್ ಆ್ಯಕ್ಷನಲ್ಲಿ ತಗೋತಾರೆ. ಒಂಥರ ಚೆನ್ನಾಗಿದೆ ಈ ಪಿಕ್ಕು ಕೂಡ. ಮತ್ತು ಟೋಟಲ್ ಸ್ಕ್ವಾಡ್ ಅಂತ ಬಂದಾಗ ಅಲಾನಾ ಕಿಂಗ್, ಅಲೈಸ್ ಹೀಲಿ, ಅಂಜಲಿ ಸರ್ವಾಣಿ, ಆರುಷಿ ಗೌಲ್, ಚಮರಿ ಅತಪತ್ತು, ದೀಪ್ತಿ ಶರ್ಮಾ, ಗೌಹರ್ ಸುಲ್ತಾನ, ಗ್ರೇಸ್ ಹ್ಯಾರಿಸ್, ಕಿರಣ್ ನಾವ್ಗೆರೆ, ಕ್ರಾಂತಿ ಗೌಡ್, ಪೂನಂ ಕೆಮ್ನರ್, ರಾಜೇಶ್ವರಿ ಗಾಯಕ್ವಾಡ್, ಸೈಮಾ ಥಾಕೂರ್, ಶ್ವೇತಾ ಶೆರಾವತ್, ಸೋಫಿ ಎಲೆಕ್ಸ್ಟೋನ್, ತಹಿಲಾ ಮೆಗ್ರಾತ್, ಉಮಾ ಛತ್ರಿ, ವೃಂದಾ ದಿನೇಶ್. ಈ ಟೀಮು ಕೂಡ ಒಂಥರ ಚೆನ್ನಾಗೇ ಕಾಣಿಸ್ತಾ ಇದೆ. ಆದರೆ ಲಾಸ್ಟ್ ಟೂ ಸೀಸನ್ ಒಂಥರ ಫ್ಲಾಪ್ ಆಗಿಬಿಟ್ಟಿದ್ರು. ಈ ಸೀಸನ್ ಏನು ಮಾಡ್ತಾರೋ ಕಾದ್ ನೋಡಬೇಕು. ಮತ್ತು ಕೊನೆಯದಾಗಿ ಗುಜರಾತ್ ಜೈಂಟ್ಸ್ ತಂಡ ಅಂತ ಬಂದಾಗ ನೀವು ಇಲ್ಲಿ ನೋಡ್ತಿರ್ಬೋದು, ಈ ಒಂದು ಟೀಮಲ್ಲೂ ಕೂಡ ನಾಲ್ಕು ಜನ ಪ್ಲೇಯರ್ಸ್ನ ಬೈ ಮಾಡ್ಕೊಂಡಿದ್ದಾರೆ ಆ್ಯಕ್ಷನಲ್ಲಿ. ಅದು ಡ್ಯಾನಿಯಲ್ ಗಿಬ್ಸನ್ ಅವರು, ದೇಂದ್ರ ಡಾಟಿನ್ ಅವರು, ಪ್ರಶ್ವಿಕಾ ನಾಯಕ್ ಅವರು ಮತ್ತು ಕೊನೆಯದಾಗಿ ಸಿಮ್ರನ್ ಶೇಖ್ ಅವರು. ನಾಲ್ಕು ಜನ ಪ್ಲೇಯರ್ಸ್ನ ಬೈ ಮಾಡ್ಕೋತಾರೆ. ಒಂಥರ ಬೆಂಕಿ ಪಿಕ್ಕೆ ಇದು ಕೂಡ ಆ್ಯಕ್ಷನಲ್ಲಿ ತೊಗೊಂಡಿರೋದು. ಮತ್ತು ಟೀಮು ಕೂಡ ಅದೇ ಥರ ಇದೆ. ನೀವು ಇಲ್ಲಿ ನೋಡ್ತಿರ್ಬೋದು, ಆಶ್ಲಿ ಗಾರ್ಡ್ನರ್, ಬೆತ್ ಮೂನಿ, ಭಾರತಿ ಫುಲ್ಮಾಲಿ, ಡ್ಯಾನಿಯಲ್ ಗಿಬ್ಸನ್, ಡಯಾಲನ್ ಹೇಮಲತಾ, ದೇಂದ್ರ ಡಾಟಿನ್, ಹರ್ಲಿನ್ ಡಿಯೋಲ್, ಕಾಶ್ವೆ ಗೌತಮ್, ಲೌರಾ ವಾಲ್ವಾರ್ತ್, ಮನ್ನತ್ ಕಶ್ಯಪ್, ಮೇಘ್ನಾ ಸಿಂಗ್, ಫೋಬಿ ಲಿಚ್ಫೀಲ್ಡ್, ಪ್ರಕಾಶಿಕಾ ನಾಯಕ್, ಪ್ರಿಯಾ ಮಿಶ್ರಾ, ಸಯಾಲಿ ಸದ್ಗಾರೆ, ಶಬ್ನಮ್ ಶಕೀಲ್, ಸಿಮ್ರಾನ್ ಶೇಖ್, ತನುಜಾ ಕನ್ವೀರ್. ಒಂಥರ ಈ ಟೀಮು ಕೂಡ ಚೆನ್ನಾಗಿ ಕಾಣ್ತಾ ಇದೆ women I P L two thousand twenty ಫೈವ್ಗೆ. Last two season ಇವರು ಕೂಡ ಒಂಥರ ಫ್ಲಾಪ್ ಆಗ್ಬಿಟ್ಟಿದ್ರು. ಒಳ್ಳೆ ಟೀಮು ಇದೆ, ಒಳ್ಳೆ ಪ್ಲೇಯರ್ಸ್ ಇದ್ದಾರೆ. ಕಾದ್ ನೋಡ್ಬೇಕು ಈ ಸಲ ಏನು ಮಾಡ್ತಾರೆ ಅಂತ. ಮತ್ತೆ ನೆಕ್ಸ್ಟ್ ಬರುವಂಥ women I P L two thousand twenty ಫೈವ್ಗೆ ಯಾವೊಂದು ಟೀಮ್ ಸ್ಟ್ರಾಂಗ್ ಇದೆ ಮತ್ತು ಯಾವೊಂದು ತಂಡ ಚಾಂಪಿಯನ್ ಆಗ್ಬೋದು ಅನ್ನೋದ್ರ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸ್ ಮುಖಾಂತರ ತಿಳಿಸಿ. ಇಷ್ಟು ಹೇಳ್ತಾ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.